ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಯಿಂದ ರೈತರಿಗೆ ಕೊಡ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ್ದದಾವು. ಈ ವಿಷಯವಾಗಿ ಕಳೆದ 7/7/2023ರಂದು ಪೈಪ್ಗಳ ಸಮೇತ ನಾವು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿ ಸರ್ಕಾರ ಕೂಡ ನಾವು ಅದನ್ನು ಗಮನಕ್ಕೆ ತಂದಿದ್ದೆವು ಮತ್ತು ಲೋಕಾಯುಕ್ತ ಕೂಡ ದೂರು ಸಲ್ಲಿಸಿದೆವು. ನಾವು ಕಳಪೆ ಮಟ್ಟದ ಸ್ಪ್ರಿಂಕ್ಲರ್ ಪೈಪನ್ನು ರೈತರು ವಿತರಣೆ ಮಾಡಿ ಮೋಸ ಮಾಡಿದಾರೆ ಮತ್ತು ಇದು ರಾಜ್ಯಾದ್ಯಂತ ದೊಡ್ಡ ಜಾಲ ಅದ, ಇದೆಲ್ಲ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಮಾಡಿದಾರೆ ಅಂತಕ್ಕಂಥ ನಮ್ಮದು ಆರೋಪ ಅದ. ಈ ವಿಷಯವಾಗಿ ಸರ್ಕಾರ ಕೂಡ ತನಿಖೆ ಮಾಡ್ಲಾಗ್ತಾ ಇರಲಿಲ್ಲ. ಲೋಕಾಯುಕ್ತರು ದೂರು ಕೊಟ್ಟರು, ಅವರು ತನಿಖೆ ಮಾಡೋಲ್ರಾಗ್ಯಾರ. ಪದೇ ಪದೇ ಅಮ್ಮಗೆ 2-3 ಬಾರಿ ಪತ್ರ ಕಳಿಸಿರಲ್ಲ, ಪತ್ರ ಕೊಟ್ಟಿದ್ದಾರೆ. ಇದು ಸಂಬಂಧಪಟ್ಟದ ದಾಖಲಾತಿ ಕಳ್ಸತ್ತೇಳಿ ದಾಖಲಾತಿ ನಾವೇನು ಕೊಡ್ದಿರ್ತದ? ಈ ಪೈಪ್ಗಳನ್ನ ತೋರಿಸಿದೆವು ಮತ್ತು ಇದಕ್ಕೆ ರೆಸಿಟು ಕೊಟ್ಟಿದ್ದೆವು. ಇಷ್ಟ ಮೇಲಿಂದ ಅವರು ತನಿಖೆ ಮಾಡಬೇಕು, ಸಂಬಂಧಪಟ್ಟಂತ ಕೃಷಿ ಇಲಾಖೆ, ತೋಟ ಇಲಾಖೆ ಅವ್ರ ದಾಖಲಾತಿಯನ್ನು ತರಿಸ್ಬೇಕು. ಮತ್ತು ನಮಗೆ ಕೇಳೋದ ನಾವೆಲ್ಲಿಂದ ಕೊಡ್ಬೋದ? ಮತ್ತು ಅದು ಅವ್ರ ಜವಾಬ್ದಾರಿ ತರಿಸೋದು. ಅದನ್ನು ಬಿಟ್ಟು ನಮ್ಮ ಪದೇ ಪದೇ ನಮಗೆ ಕಿರಿಕಿರಿ ಹಚ್ಚಿ ಇವರು ಉದ್ದೇಶಪೂರ್ವಕವಾಗಿ ತನಿಖೆಯನ್ನು ದಾರಿ ತಪ್ಪಿಸಲಿಕ್ಕೆ ಅಥವಾ ಇದನ್ನು ಮುಚ್ಚಿ ಹಾಕುವಂಥ ಹುನ್ನಾರ ನಡೆದಂತಕ್ಕಂಥದ್ದು ನಮ್ಮದು ಅದ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಮಾನ್ಯ ಲೋಕಾಯುಕ್ತರಿಗೆ ಮತ್ತು ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಗಮನಕ್ಕೆ ತರೋ ಸಲುವಾಗಿ ಪೈಪ್ಗಳ ಸಮೇತ ನಾವು ಇವತ್ತು ಬಂದಿದ್ದೇವೆ. ಕೂಡಲೇ ಇದನ್ನು ಒಂದು ವಾರೊಳಗಾಗಿ ತನಿಖೆ ಮಾಡಿ ತಪ್ಪಿದಸ್ತ ಏನು ಕಳಪೆ ತಯಾರು ಮಾಡಿದಾರೆ ಕಂಪನಿ ಮೇಲೆ ಒಂದು ಕ್ರಮ ಕೈಕೋಬೇಕು, ಅವರ ಲೈಸೆನ್ಸ್ ರದ್ದುಪಡಿಸಬೇಕು ಅವ್ರ ಮೇಲೆ. ಯಾಕಂದ್ರೆ ಈ ರೀತಿ ಒಂದ್ಸಲ ಪೈಪ್ ಕೊಟ್ರಂದ್ರೆ 7 ವರ್ಷ ವಾಪಸ್ ಕೊಡಂಗಿಲ್ಲ. ಮತ್ತು ಪೈಪರೇ ಸಂಪೂರ್ಣ ಕಳಪೆ ಮಟ್ಟದ್ದು ಅದಾವ. 3 ತಿಂಗಳ ಭಾಳ 6 ತಿಂಗಳು ಬರ್ತಾವೆ ಬಾಳಿಕೆ, ಏನೂ ಇಲ್ಲ ಇಲ್ಲ ಸ್ವಲ್ಪ ಹಿಂಗೆ ಬಟ್ಟೆ ಹಿಡಿದು ಮಡಿಸಿ ಮುಡ್ಚೋಗ್ಬಿಡ್ತಾವೆ, ಸೀಳ್ತಾವೆ. ಮತ್ತು ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಅದ. ಹಿಂದೆ ಬಿಜೆಪಿ ಸರ್ಕಾರ ಇದ್ದದ್ದು ಆಗಿದ್ದು, ಅವಾಗ ಕೃಷಿ ಮಂತ್ರಿ ಬಿಸಿ ಪಾಟೀಲ್ ಇದ್ರು, ಅವಾಗ ಅವ್ರಿಗೆ ಗಮನಕ್ಕಿದ್ರು ಸಹ ಕ್ರಮ ಕೈಕೊಂಡಿಲ್ಲ. ಇದೇ ವಿಷಯವಾಗಿ ಕಳೆದ ಒಂದು ವಾರದಿಂದ Yatnal ಅವರು ಕೂಡ ಈ ಕೃಷಿ ಪಂಪ್ಸೆಟ್ ಬಗ್ಗೆ ಮಾತನಾಡಿದಾರೆ, ಕಳಪೆ ಅದಾವ ತಿಳ್ಕೊಂಡು. ಮತ್ತು ಅವರು ಸರ್ಕಾರದ ಈ ಸದ್ಯ ಇರ್ತಕ್ಕಂಥ ಬಿಜೆಪಿ ಸರ್ಕಾರದ ಒಬ್ಬ ಶಾಸಕರು ಅವರು ಎತ್ತಿದ್ರು ಕೂಡ ಸರ್ಕಾರದ ಕ್ರಮ ಕೈಕೊಳ್ತಾ ಇಲ್ಲ. ಆ ವಿರೋಧ ಪಕ್ಷದಲ್ಲಿ ಇದಾರೆ ಅವರು ಸರ್ಕಾರ ಇದ್ದಾಗ ಅವ್ರು ಮಾತಾಡಿದ್ರು, ಅವಾಗೂ ಕ್ರಮ ಕೈಕೊಂಡಿಲ್ಲ. ಮತ್ತು ಇದು ಅರ್ಥ ಏನದು ಅಂದ್ರೆ ಸರ್ಕಾರ ಕೂಡ ಶಾಮೀಲ್ ಅದ, ಇದ್ರ ಜೊತೆಗೆ ಲೋಕಾಯುಕ್ತರು ಕೂಡ ಇದಕ್ಕೆ ಸಂಪೂರ್ಣ ತನಿಖೆ ಮಾಡಾಕ್ತಾ ಇರಲಿಲ್ಲ. ಅದು ಒಟ್ಟಾರೆ ಏನದ ಈ ಹುನ್ನಾರವನ್ನು ಮುಚ್ಚಿ ಹಾಕುವಂಥದ್ದು ಸರ್ಕಾರ ನಡೆಸದ. ಒಂದು ವೇಳೆ ಇದನ್ನ ತನಿಖೆ ಮಾಡಿ ಕ್ರಮ ಕೈಕೊಳ್ಳದೇ ಇದ್ರೆ ಅಖಂಡ ಕರ್ನಾಟಕ ರೈತ ಸಂಘದ ನೇತೃತ್ವದಲ್ಲಿ ಉಗ್ರ ಹೋರಾಟ ಮಾಡಬೇಕಂತ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.